Welcome to Sampath TV YouTube channel. ಇವತ್ತು ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದ APJ abdul kalam ಜನ್ಮದಿನದ ಪ್ರಯುಕ್ತ ವಿಡಿಯೋ ಮಾಡ್ತಾಯಿದ್ದೀನಿ. ಅವರ ಪೂರ್ಣ ಜೀವನ ಚರಿತ್ರೆಯನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಡಾಕ್ಟರ್ ಆವುಲ್ ಫಕೀರ್ ಜೈನುಲಾಬ್ದೀನ್ ಅಬ್ದುಲ್ ಕಲಾಂ ಅವರು 1931 ಅಕ್ಟೋಬರ್ 15ರಂದು ತಮಿಳುನಾಡಿನ ರಾಮೇಶ್ವರಂ ಎಂಬ ಚಿಕ್ಕ ಪಟ್ಟಣದಲ್ಲಿ ಜನಿಸಿದರು. ಅವರ ಕುಟುಂಬ ಆರ್ಥಿಕವಾಗಿ ಸರಾಸರಿಯಾಗಿದ್ದರೂ ಅವರಲ್ಲಿ ವಿದ್ಯೆ ಮತ್ತು ಶಿಸ್ತಿನ ಮೌಲ್ಯ ತುಂಬ ಗಟ್ಟಿಯಾಗಿ ಬೆಳೆದಿತ್ತು. ಅವರ ತಂದೆ ಜೈನುಲಾಬ್ದೀನ್ ಒಬ್ಬ ದೋಣಿ ಮಾಲೀಕರಾಗಿದ್ದು, ತಾಯಿ ಹೆಸರು ಆಶಿಯಮ್ಮ. ಕಲಾಂ ಅವರ ಬಾಲ್ಯದಲ್ಲೇ ಪತ್ರಿಕೆ ಹಂಚುವ ಕೆಲಸ ಮಾಡಿ ಕುಟುಂಬಕ್ಕೆ ಸಹಾಯ ಮಾಡುತ್ತಿದ್ದರು. ವಿದ್ಯಾಭ್ಯಾಸದಲ್ಲಿ ಅವರು ವಿಶೇಷ ವಿಶೇಷ ಆಸಕ್ತಿ ತೋರಿದರು. ವಿಶೇಷವಾಗಿ ಗಣಿತ ಮತ್ತು ವಿಜ್ಞಾನ ವಿಷಯಗಳಲ್ಲಿ ಹೆಚ್ಚು ಉತ್ತೇಜನ ಹೊಂದಿದ್ದರು. ಕಲಾಂ ಅವರು ಶಾಲೆಯ ನಂತರ ಸೆಂಟ್ ಜೋಸೆಫ್ ಕಾಲೇಜು ತಿರುಚಿರಾಪಳ್ಳಿಯಲ್ಲಿ ಫಿಸಿಕ್ಸ್ ಅಂದರೆ ಭೌತಶಾಸ್ತ್ರ ಓದಿದರು. ನಂತರ ಅವರು ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ MITಯಲ್ಲಿ ಏರೋನಾಟಿಕಲ್ ಇಂಜಿನಿಯರಿಂಗ್ ಓದಿ ವಿಜ್ಞಾನ ಕ್ಷೇತ್ರದಲ್ಲಿ ತಮ್ಮ ಪಯಣ ಪ್ರಾರಂಭಿಸಿದರು. ಕಲಾಂ ಅವರು ತಮ್ಮ ವೃತ್ತಿ ಜೀವನವನ್ನು DRDOದಲ್ಲಿ ಪ್ರಾರಂಭಿಸಿದರು. ನಂತರ ಅವರು ಇಸ್ರೋಗೆ ಸೇರಿ ಭಾರತದಲ್ಲಿ ಮೊದಲ ಉಪಗ್ರಹ ವಾಹಕ SLV-3 rocket ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅವರನ್ನು ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ ಮತ್ತು ತುಂಬ ಪ್ರಸಿದ್ಧರಾಗಿದ್ದರು. ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಪ್ರಸಿದ್ಧರಾಗಿದ್ದರು. ಏಕೆಂದರೆ ಅವರ ಅಗ್ನಿ ಮತ್ತು ಪೃಥ್ವಿ ಎಂಬ ಕ್ಷಿಪಣಿ ಯೋಜನೆಗಳ ಯಶಸ್ಸಿನ ಹಿಂದಿನ ಪ್ರಮುಖ ಶಕ್ತಿ ಅವರಾಗಿದ್ದರು. DRDO ಮತ್ತು ಇಸ್ರೋಯಲ್ಲಿ ಕಲಾಂ ಅವರ ಕೆಲಸದಿಂದ ಭಾರತವು ಸ್ವದೇಶಿ ರಾಕೆಟ್ ಮತ್ತು ಕ್ಷಿಪಣಿ ತಂತ್ರಜ್ಞಾನದಲ್ಲಿ ಆತ್ಮನಿರ್ಭರ ರಾಷ್ಟ್ರವಾಯಿತು. ಅವರ ನಾಯಕತ್ವ, ತಾಂತ್ರಿಕ ದೃಷ್ಟಿ ಮತ್ತು ದೇಶಾಭಿಮಾನ ಮುಂದಿನ ತಲೆಮಾರಿಗೂ ಮಾದರಿಯಾಗಿದೆ. ಈ ಸಹಕಾರದಿಂದ ಭಾರತವು ಅಂತರಿಕ್ಷ ಸಂಶೋಧನೆ ಮತ್ತು ರಕ್ಷಣಾ ತಂತ್ರಜ್ಞಾನ ಎರಡರಲ್ಲೂ ವೇಗವಾಗಿ ಮುನ್ನಡೆಯಿತು. 2002ರಲ್ಲಿ ಡಾಕ್ಟರ್ ಕಲಾಂ ಅವರನ್ನು ಭಾರತದ 11ನೇ ರಾಷ್ಟ್ರಪತಿಯಾಗಿ ಆಯ್ಕೆ ಮಾಡಲಾಯಿತು. ಅವರ ವ್ಯಕ್ತಿತ್ವವಾಗಿ ಜನಮನ ಗೆದ್ದರು. ರಾಷ್ಟ್ರಪತಿಯಾಗಿದ್ದಾಗ ಅವರು ವಿದ್ಯಾರ್ಥಿಗಳೊಂದಿಗೆ ಹೆಚ್ಚು ಸಮಯವನ್ನು ಕಳೆಯುತ್ತಿದ್ದರು. ಅವರನ್ನು ಜನತಾ ರಾಷ್ಟ್ರಪತಿ ಎಂದು ಗೌರವದಿಂದ ಕರೆಯುತ್ತಿದ್ದರು. ಕಲಾಂ ಅವರು ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಅತ್ಯಂತ ಪ್ರಸಿದ್ಧವಾದದ್ದು ವಿಂಗ್ ಆಫ್ ಫೈರ್, ಅಗ್ನಿ ಚಿರತೆಗಳು. ಇದು ಅವರ ಆತ್ಮಚರಿತ್ರೆ. ಇದಲ್ಲದೆ ಇಗ್ನಿಟೆಬಲ್ ಮೈಂಡ್ಸ್, ಇಂಡಿಯಾ 2020 ಮುಂತಾದ ಪುಸ್ತಕಗಳ ಮೂಲಕ ಅವರು ಯುವಕರಲ್ಲಿ ದೇಶಾಭಿಮಾನ, ವಿಜ್ಞಾನ ಪ್ರೇಮ ಮತ್ತು ಕನಸು ಕಾಣುವ ಶಕ್ತಿಯನ್ನು ತುಂಬಿದರು. ಕಲಾಂರವರ ಹೃದಯಕ್ಕೆ ಹತ್ತಿರವಾದ ವಿಷಯ ಯುವ ಪೀಳಿಗೆ ಅವರು ಯಾವಾಗಲೂ ವಿದ್ಯಾರ್ಥಿಗಳೊಂದಿಗೆ ಹೇಳುತ್ತಿದ್ದರು.
ಕನಸು ಕಾಣಿರಿ, ಅವರ ಧ್ಯೇಯವಾಕ್ಯ ಏನೆಂದರೆ ಕನಸು ಕಾಣಿರಿ, ಕನಸುಗಳಲ್ಲಿ ನಂಬಿಕೆ ಇಡಿ, ಆ ಕನಸುಗಳನ್ನು ನಿಜ ಮಾಡಲು ಶ್ರಮಿಸಿ ಎಂದು ವಾಕ್ಯವನ್ನು ಮಕ್ಕಳಿಗೆ ಮತ್ತು ಎಲ್ಲರಿಗೂ ನೀಡಿದ್ದಾರೆ. ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಈ ರೀತಿ ಅವರು ವಾಕ್ಯಗಳನ್ನು ಮೂಲಕ ಪ್ರೇರೇಪಣೆ ಕೊಡ್ತಾಯಿದ್ರು. 2015ರಲ್ಲಿ ಜುಲೈ 27ರಂದು ಶಿಲ್ಲಾಂಗ್ನಲ್ಲಿ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡುತ್ತಿದ್ದಾಗ ಅವರಿಗೆ ಹೃದಯಾಘಾತವಾಯಿತು. ಅವರು ವೇದಿಕೆಯ ಮೇಲೆಯೇ ಪ್ರಾಣ ತ್ಯಜಿಸಿದರು. ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುತ್ತಿದ್ದಾಗಲೇ ಅವರ ಜೀವನ ಅಂತ್ಯವಾಯಿತು. ಇದು ಅವರ ಬೋಧನೆಯ ಮೇಲಿನ ಅಪಾರ ಪ್ರೀತಿಯನ್ನು ತೋರಿಸುತ್ತದೆ. ಅವರ ಜನ್ಮದಿನವಾದ ಅಕ್ಟೋಬರ್ 15ರಂದು ಭಾರತದಲ್ಲಿ ವಿಶ್ವ ವಿದ್ಯಾರ್ಥಿ ದಿನ, ವರ್ಲ್ಡ್ students ಡೇ ಎಂದು ಆಚರಿಸಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವುದಕ್ಕಾಗಿಯೇ ಈ ದಿನವನ್ನು ವರ್ಲ್ಡ್ students ಡೇ ಎಂದು ಆಚರಿಸಲಾಗುತ್ತದೆ. ಅವರ ಸರಳತೆ, ಸೇವಾ ಮನೋಭಾವ, ದೇಶ ಪ್ರೇಮ ಮತ್ತು ವಿಜ್ಞಾನ ಪ್ರೇಮದ ಮಾದರಿ ವ್ಯಕ್ತಿಯಾಗಿದ್ದಾರೆ. ಅವರ ಜೀವನ ನಮಗೆ ಹೇಳುತ್ತದೆ, ಜನ್ಮ ಯಾವ ಪರಿಸ್ಥಿತಿಯಲ್ಲಾದರೂ ಇರಲಿ, ದೃಢ ನಂಬಿಕೆ ಮತ್ತು ಶ್ರಮದಿಂದ ಶಿಖರ ತಲುಪಬಹುದು ಎಂಬ ವಾಕ್ಯವನ್ನು ವಿದ್ಯಾರ್ಥಿಗಳಿಗೆ ನೀಡಿದರು. ಬಹು ಎತ್ತರದ ವ್ಯಕ್ತಿತ್ವವಾದರೂ ಮಗುವಿನಂಥ ಮನಸ್ಸಿನ ಅದಮ್ಯ ಚೈತನ್ಯವಾಗಿದ್ದರು ಡಾಕ್ಟರ್ APJ Abdul Kalam. ಬಡತನ ಕುಟುಂಬದಿಂದ ಬಂದು ಜ್ಞಾನದ ಬಲದಿಂದಲೇ ಎತ್ತರದ ಸಾಧನೆ ಮಾಡಿ ಭಾರತದ ಪರಮೋಚ್ಚ ಪದವಿಯನ್ನು ಅಲಂಕರಿಸಿದವರು. ವಿಜ್ಞಾನಿಯಾಗಿ, ರಾಷ್ಟ್ರಪತಿಯಾಗಿ ಜನಮಾನಸಕ್ಕೆ ಹತ್ತಿರವಾಗಿದ್ದ ಅವರು ಮಕ್ಕಳ ಪಾಲಿಗಂತೂ ಭಾರಿ ಅಚ್ಚುಮೆಚ್ಚು. ಯುವಕರಲ್ಲಿ ಹೊಸ ಕನಸುಗಳನ್ನು ಬಿತ್ತಿದ ಸ್ಫೂರ್ತಿ ಮಿಂಚು. ಕಲಾಂರ ಚಿಂತನೆಗಳ ಬಲದೊಂದಿಗೆ ಸಮಾಜಮುಖಿ ಕೆಲಸದಲ್ಲಿ ತೊಡಗುವವರು ಹಲವು ಜನ. ಹಾಗೆಯೇ ಕಲಾಂ ಬದುಕು, ಮಾತು, ಕೃತಿಗಳ ಮೂಲಕ ಜೀವನವನ್ನು ಬದಲಿಸಿಕೊಂಡವರು ಅಸಂಖ್ಯ ಜನ. ವಿಶಿಷ್ಟ ವ್ಯಕ್ತಿತ್ವದ ಕಲಾಂ ಅವರಿಂದ ಪ್ರೇರಣೆ ಹೇಗೆಲ್ಲ ಸಿಕ್ಕಿತು, ಅವರು ಯಾವ ಗುಣ ತುಂಬ ಇಷ್ಟವಾಯಿತು ಎಂದು ಜನರಿಗೆ ತುಂಬ ಇಷ್ಟವಾಯಿತು. ಈ ಮುಖೇನ ಜನರು ಹಲವಾರು ರೀತಿ ಅವ್ರ ಬಗ್ಗೆ ಗೌರವವನ್ನು ಇಟ್ಕೊಂಡಿರ್ತಾರೆ. ಸಜ್ಜನಿಕೆ ಸಾಕಾರ ಮೂರ್ತಿಯಾಗಿದ್ದರು. ಇಸ್ರೋದ ಸಾಧನೆ ಬಗ್ಗೆ ಓದುವಾಗ, ಮಾತನಾಡುವಾಗ ಜಾಲತಾಣಗಳಲ್ಲಿ 1966ರಲ್ಲಿ ಸೈಕಲ್ ಮೇಲೆ ರಾಕೆಟ್ ನೋಸ್ಕೊಂಡು ಸಾಗಿಸುವ ಇಬ್ಬರು ವಿಜ್ಞಾನಿಗಳ ಛಾಯಾಚಿತ್ರವನ್ನು ತೋರಿಸುತ್ತಲೇ ಇರುತ್ತಾರೆ. ಸೈಕಲ್ ಪಕ್ಕದಲ್ಲಿ ನಡೆದು ಹೋಗುತ್ತಿರುವ ಕನ್ನಡದವರೇ ಆದ ದಿವಂಗತ CR ಸತ್ಯ ಮತ್ತು ಇನ್ನೊಬ್ಬರು ಡಾಕ್ಟರ್ ಕಲಾಂ ಅವರು. 1965ರಲ್ಲಿ ಸತ್ಯ ಅವರು ತಿರುವನಂತಪುರಂ ಪೆಟ್ರೋಲಿಯಂ ರಾಕೆಟ್ ಲಾಂಚಿಂಗ್ ಸ್ಟೇಷನ್ಗೆ ಸೇರಿದರು. ಆಗ ಅಲ್ಲಿ ಅವರ ಮೊದಲ ಬಾಸ್ ನಮ್ಮೆಲ್ಲರ ನೆಚ್ಚಿನ ರಾಷ್ಟ್ರಪತಿಗಳಾದ APJ Abdul Kalam ರವರು ಆಗಿರುತ್ತಾರೆ.
1971ರಲ್ಲಿ ಮದುವೆಯಾಗಿ ತಿರುವನಂತಪುರಕ್ಕೆ ಹೋದಾಗ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ, ಕೋಲಂ ಬೀಚ್ಗೆ ಭೇಟಿ ನೀಡಿದೆವು. ಮಾತ್ರವಲ್ಲ, ಅಲ್ಲಿ ಸಮುದ್ರ ತೀರದಲ್ಲಿ ಸತ್ಯ ಅವರ ಬಾಸ್ ಕಲಾಂ ಅವರ ಭೇಟಿಯಾಯಿತು ಎಂದು ಶ್ಯಾಮಲಾ ಸತ್ಯ ಅವರು ತಿಳಿಸುತ್ತಾರೆ. ಇದು ಕಲಾಂರವರ ಜನ್ಮದಿನ ಪ್ರಯುಕ್ತ ಮಾಡಿದಂಥ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. Please do like and.